ಧಾನ್ಯಗಳನ್ನಾಗಿರ್ಬೋದು, ಬೇಡಿ ಬಂದಂತ ಭಕ್ತರಿಗೆ ಎಲ್ಲರಿಗೂ ದಾನವಾಗಿ ಎಲ್ಲಾನು ಕೊಡೋದ್ರಲಿಂದ ಅವರ
ಈಗ ನಾವು ನುಚ್ಚು ಮಾಡ್ಲಾಕತ್ತೇವ್ರಿ. ಹಾ, ಜೋಳದ ನುಚ್ಚು ರೀ.
ಪಾದಪೂಜೆಯೊಂದಿಗೆ ಲಿಂಗ ಪೂಜೆ ಮಾಡ್ಕೊಂತಾರೆ ನೋಡ್ರಿ. ನೋಡ್ಬೋದು ಅದ್ಭುತವಾದಂಥ ದೃಶ್ಯ.
ಇವತ್ತಿಗೂ ಆರಿಲ್ಲ ನೋಡ್ರಿ. ಸುಮಾರು ಎರಡ್ನೂರು ವರ್ಷಗಳಾಯ್ತು ನೋಡಿ ವೀಕ್ಷಕರೇ ಈ ದೀಪ ಇನ್ನೂ ಸಹ. ಇಲ್ಲಿ ಇನ್ನೊಂದು ಏನು ವಿಶೇಷತೆ ಅಂದ್ರೆ ಈ ಗೋವುಗಳ ಗೋಮೂತ್ರ ಮತ್ತು ಸಗಣಿಯಿಂದ ದಾಸೋಹ ಭವನದಾಗ ಕರ್ಕೊಂಡು ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಯಾವ ಥರ ಇದೆ ಅಂತ ತೋರಿಸ್ತೀನಿ ನಾನು. ಮಠದಾಗಿರ್ತಕ್ಕಂಥ ಗೋವುಗಳು ನೋಡ್ರಿ. ಇಲ್ಲಿ ಇನ್ನೊಂದು ಏನು ವಿಶೇಷತೆ ಅಂದ್ರೆ ಈ ಗೋವುಗಳ ಗೋಮೂತ್ರ ಮತ್ತು ಸಗಣಿಯಿಂದ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರವಯ್ಯ ಎನ್ನುವಂತೆ ಈ ಗೋವುಗಳಿ ಗೋವುಗಳ ಸಗಣಿಯಿಂದ ವಿಭೂತಿಯನ್ನು ತಯಾರು ಮಾಡ್ತಾರೆ ನೋಡ್ರಿ. ಬ್ಯಾಸ್ಗೆ ಟೈಮಲ್ಲಿ ನೋಡಕ್ ಸಿಗ್ತದೆ ನಮ್ಗೆ. ಇನ್ನೂ ಮಠದಾಗ ಜಾಸ್ತಿ ಗೋವುಗಳದಾವ ನೋಡ್ರಿ. ಶರಣಬಸವೇಶ್ವರರು ಮೂರು ಟೈಮ್ ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮು ಲಿಂಗ ಪೂಜೆ ಮಾಡ್ಕೊಂಡಿರ್ತಕ್ಕಂಥ ಸ್ಥಳ ನೋಡ್ರಿ ಇದು. ಅವರು ಶಿವಪೂಜೆಯನ್ನು ಇದೇ ಸ್ಥಳದಲ್ಲಿ ಮಾಡ್ತಿದ್ರು. ಅದಾದ ನಂತರ ಶರಣಬಸವೇಶ್ವರರು ಸುಮಾರು ಹದಿನೆಂಟುನೂರ ಇಪ್ಪತ್ತೆರಡರಲ್ಲಿ ಲಿಂಗೈಕ್ಯರಾದರು ಅಂತ ನಾವೇನು ಹೇಳ್ತೀವಲ್ರಿ, ಆ ಹದಿನೆಂಟುನೂರ ಇಪ್ಪತ್ತೆರಡು ಸೋಮವಾರ ದಿನ ಅವ್ರು ಲಿಂಗೈಕ್ಯರಾಗ್ತಾರೆ. ಅವತ್ತು ಹಚ್ಚಿದಂತಹ ದೀಪ ಇದು ನಂದಾದೀಪ ಇವತ್ತಿಗೂ ಆರಿಲ್ಲ ನೋಡ್ರಿ. ಸುಮಾರು ಎರಡುನೂರು ವರ್ಷಗಳಾಯ್ತು ನೋಡಿ ವೀಕ್ಷಕರೇ. ಈ ದೀಪ ಇನ್ನೂ ಸಹ ಹಂಗೆ ಅದ ನೋಡ್ರಿ. ಹದಿನೆಂಟುನೂರ ಇಪ್ಪತ್ತೆರಡು ಸೋಮವಾರದಂದು ಶರಣಬಸವೇಶ್ವರರು ಲಿಂಗೈಕ್ಯರಾಗಿದ್ದ ದಿನ ಹಚ್ಚಿದ್ದು ದೀಪ ನೋಡ್ರಿ ಇದು. ದಾಸೋಹದಾಗದ ಎರಡುನೂರು ವರ್ಷ ಆದ್ರೂ ಸತತವಾಗಿ ಈ ದೀಪ ಹಿಂಗೆ ಇರುತ್ತೆ ನೋಡ್ರಿ. ದಿನಾಲೂ ಇದೇ ಥರ ಉರಿತಿರುತ್ತೆ ನೋಡ್ರಿ ಈ ನಂದಾದೀಪ. ಎಂಥ ಅದ್ಭುತ ಪವಾಡ ಅಲ್ಲ ವೀಕ್ಷಕರೇ. ಆ ಎರಡುನೂರು ವರ್ಷಗಳಿಂದ ಈ ದೀಪ ಮತ್ತು ಇಲ್ಲಿ ಪ್ರಾರಂಭ ಆಗಿರ್ತಕ್ಕಂತಹ ದಾಸೋಹ ಎಂದೂ ಕೊನೆಗೊಂಡಿಲ್ಲ. ಈಗೂ ಸಹ ಅಷ್ಟೇ. ದಾಸೋಹದಾಗ ಅಡುಗೆ ಯಾವ ಥರ ರೆಡಿ ಆಗತ್ತದ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ತ್ರಿವಿಧ ದಾಸೋಹ ಅಂತ ಯಾಕೆ ಕರಿತೀವಿ ಅಂತಂದರೆ, ಹಸಿದು ಬಂದಿರತಕ್ಕಂತಹ ಭಕ್ತರಿಗೆ ಅನ್ನವನ್ನು ಕೊಡ್ತಕ್ಕಂತಹ ಮೂಲಕ, ಆಮೇಲೆ ಒಂದು ಬಡ ಬಗ್ಗರಿಗೆ ಆಗಿರ್ಬೋದು, ಆಮೇಲೆ ವಿಶೇಷವಾಗಿ ಇಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒಲವು ಅದ ನೋಡ್ರಿ. ಹಾಗೆ ಧಾರ್ಮಿಕ ಧಾರ್ಮಿಕ ದಾಸೋಹ ಅಂದರೆ ಒಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ದಾಸೋಹ ಸಹ ಈ ಮಠದಾಗ ಅದ ನೋಡ್ರಿ. ಹಂಗಾಗಿ ತ್ರಿವಿಧ ದಾಸೋಹ ಅಂತ ಕರೀತಾರೆ ನೋಡ್ರಿ. ಅಪ್ಪವರು ಲಿಂಗ ಪೂಜೆ ಮಾಡ್ಕೋಬೇಕಾದ್ರೆ ಈ ಒಂದು ಮಂಟಪದ ಮೇಲೆ ಕುಂತು ಮಾಡ್ಕೊತಿದ್ರು ನೋಡ್ರಿ. ಶ್ರೀಮಠದ ಪ್ರಸ್ತುತ ಒಂಬತ್ತನೇ ಪೀಠಾಧಿಪತಿಯಾಗಿರ್ತಕ್ಕಂತಹ ಚಿರಂಜೀವಿ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಅವರ ಮಗ ನೋಡ್ರಿ ಇವರು, ಚಿರಂಜೀವಿ ದೊಡ್ಡಪ್ಪ ಅಪ್ಪನವರು. ಇವರು ಇವಾಗ
ಶ್ರೀಮಠದ ಪರಂಪರೆಯಂತೆ ಮೊದಲಿನಿಂದನೂ ಇಲ್ಲಿ ಜಂಗಮರ ಪಾದಪೂಜೆ ಮಠದಲ್ಲಿ ನಡೀತದೆ ನೋಡ್ರಿ. ಈಗ ಚಿರಂಜೀವಿ ಅಪ್ಪಾಜಿ ಅವರು ಸಹ ಜಂಗಮರ ಪಾದಪೂಜೆಯೊಂದಿಗೆ ಲಿಂಗ ಪೂಜೆ ಮಾಡ್ಕೊಂತಾರೆ ನೋಡ್ರಿ. ನೋಡ್ಬೋದು ಅದ್ಭುತವಾದಂಥ ದೃಶ್ಯ.
ಹದಿನೆಂಟುನೂರ ಇಪ್ಪತ್ತೆರಡರಲ್ಲಿ ಶರಣಬಸವೇಶ್ವರರು ಲಿಂಗೈಕ್ಯ ಆದ ನಂತರ ಆ ಪ್ರಾರಂಭ ಆಗಿರ್ತಕ್ಕಂತ ಈ ದಾಸೋಹ ಸುಮಾರು ಎರಡ್ನೂರು ವರ್ಷಗಳಿಂದ ಸತತವಾಗಿ ಇದೇ ತರ ನಡೆಗತ್ತದ ನೋಡ್ರಿ. ದಾಸೋಹಕ್ಕೆ ಇನ್ನೊಂದು ಹೆಸರಂದ್ರೆ ಶರಣಬಸವೇಶ್ವರ ಸಂಸ್ಥಾನ ಮಠ ಅಂತ ಹೇಳ್ಬೋದು ನೋಡ್ರಿ. ನಮ್ಮ ಮನೇಲಿ ಯಾರಾದ್ರೂ ಅಂದ್ರೆ ಇಲ್ಲಿ ಈ ಭಾಗದಲ್ಲಿ ಮಾಮೂಲಾಗಿ ಯಾರಾದ್ರೂ ಯಾರಿಗಾಗಿ ಹೆಚ್ಚಾಗಿ ಕೊಟ್ರೆ ಏನ್ ಶರಣಬಸಪ್ಪನ ದಾಸೋಹ ಅಂತ ಮಾಡಿದೇನ್ ಮನಿ ಅನ್ನೋದನ್ನ ಈ ತರ ಒಂದು ಆ ಮಾತನಾಡ್ತಾರೆ ಇಲ್ಲಿ. ಅಂತಹ ಮಹಾ ದಾಸೋಹಿ ಶರಣಬಸವೇಶ್ವರರ ದಾಸೋಹ ಮಹಾ ಮನೆ ಒಳಗ್ ಇದೀವಿ ನೋಡ್ರಿ. ಈ ದಾಸೋಹದಾಗ ಏನೇನ್ ಅಡ್ಗಿ ಪ್ರಿಪೇರ್ ಮಾಡಕತ್ತಾರ, ದಿನ ಎಷ್ಟು ಜನ ಬಂದ್ ಇಲ್ಲಿ ಊಟ ಮಾಡ್ತಾರ ಅನ್ನೋದನ್ನ ಆ ದಾಸೋಹದಾಗ ಅಡ್ಗೆ ಮಾಡ್ತಕ್ಕಂತವ್ರಿಂದ ತಿಳ್ಕೊಂಡಂತ ಬನ್ನಿ ಸ್ನೇಹಿತರೆ. ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಆ, ನಿಮ್ಮ ಹೆಸರು?
ಶರಣಪ್ಪ ರೀ.
ಎಷ್ಟ್ ವರ್ಷದಿಂದ ನೀವು ಇಲ್ಲಿ ದಾಸೋಹದ ಸೇವೆ ಮಾಡಕತ್ತೀರಿ ಅಪ್ಪವ್ರಿಗೆ?
ವರ್ಷ ಆಯ್ತ್ರಿ, ಹತ್ತೆರಡು ವರ್ಷ ಆಯ್ತ್ರಿ ಮೇಡಮ್.
ಈಗ ಏನ್ ಪ್ರಿಪೇರ್ ಮಾಡಕತ್ತೀರಿ ನೀವು?
ಏನ್ರಿ?
ಏನ್ ಮಾಡಕತ್ತೀರಿ ಅಡ್ಗೆ ಈಗ?
ಈಗ ನಾವು ನುಚ್ಚು ಮಾಡ್ಲಾಕತ್ತೇವ್ರಿ. ಹಾ, ಜೋಳದ ನುಚ್ಚು ರೀ. ಹಾ.
ಜೋಳದ ನುಚ್ಚು ಪ್ರಿಪೇರ್ ಮಾಡಕತ್ತಾರ ನೋಡ್ರಿ ಈಗ. ಈ ದಾಸೋಹದ ವಿಶೇಷತೆ ಅಂದ್ರೆ ಜೋಳದ ನುಚ್ಚು ಆಗಿರ್ಬೋದು, ನುಚ್ಚು ಸಾಂಬಾರು, ಆಮೇಲೆ ಅನ್ನ ಸಾಂಬಾರ್ನ ಮಾಡ್ತೀರಲ್ರಿ
ಸಜ್ಜಕಾರಿ ಅನ್ನ ಸಾಂಬಾರ್ ರೀ, ಸಜ್ಕಾರಿ ದಿನನಿತ್ಯ ಮಾಡ್ತೀವಿ. ಹಾ.
ನೋಡ್ರಿ. ನಿತ್ಯ ದಾಸೋಹ ಅನ್ನ ಸಾಂಬಾರು ಮತ್ತೆ ಸಜ್ಜಿಗೆ ನೋಡ್ರಿ. ಇಲ್ಲಿ ಒಂದ್ ನಮೂನಿ ಸ್ವೀಟು, ಆಮೇಲೆ ಅನ್ನ ಸಾಂಬಾರು, ನುಚ್ಚು ಸಾಂಬಾರು ಇರುತ್ತೆ ನೋಡ್ರಿ. ಆ ಎಷ್ಟು ಜನ ಊಟ ಮಾಡ್ತಾರಿ ಒಂದ್ ದಿನಕ್ಕೆ?
ದಿನ ನಾಲ್ಕ್ ಸಾವಿರ ಮೂರ್ ಸಾವಿರ ಜನ ಊಟ ಮಾಡ್ತಾರೆ.
ಆ ಊಟ ಏನ್ ಟೈಮ್ ಟು ಟೈಮ್ ಇರುತ್ತೇನ್ರಿ? ಮೂರು ಟೈಮ್ ಎನಿ ಟೈಮ್ ಬರ್ಬೋದು?
ಟೈಮಿಂಗ್ ಅದ ರೀ, ಹನ್ನೆರಡರಲ್ಲಿಂದ ರಾತ್ರಿ ಹತ್ತರ ತನ ರೀ.
ನೋಡ್ರಿ. ಬೆಳಗ್ಗೆಲಿಂದ ರಾತ್ರಿ ಹತ್ತು ಗಂಟೆ ತನ ಯಾರೇ ಭಕ್ತರು ಬರ್ಲಿ ಈ ಮಠದಾಗ ಆ ಹಂಗೆ ಹೋಗಂಗಿಲ್ಲ ನೋಡ್ರಿ. ಅಪ್ಪವ್ರ ದಾಸೋಹದಲ್ಲಿ ಪ್ರಸಾದ ಸೇವನೆ ಮಾಡಿ ಹೋಗ್ತಾರ ನೋಡ್ರಿ. ಈಗ ನುಚ್ಚು ರೆಡಿ ಆಗತ್ತದ್ರಿ. ಆ ಕಡೆ ಇನ್ನು ಏನ್ ಮಾಡಕತ್ತಾರ ಅಂತ ನೋಡ್ತೀವಿ. ಇದು ಜೋಳದ ನುಚ್ಚು ನೋಡ್ರಿ. ನಾ ಹೇಳಿದ್ನಲ್ರಿ, ನಮ್ ಕಲ್ಯಾಣ ಕರ್ನಾಟಕ ಭಾಗದಾಗ ಯಾವುದೇ ರೈತರು ತಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂತ ಮೊದಲ ಫಸಲಿನಲ್ಲಿ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟೇ ಈ ದಾಸೋಹ ಭವನಕ್ಕೆ ಬಂದು ದವಸ ಧಾನ್ಯಗಳನ್ನ ಆ ದಾಸೋಹಕ್ಕ ಕೊಟ್ಟೋಗ್ತಾರಿ. ಆ ಒಂದು ದವಸ ಧಾನ್ಯಗಳಲ್ಲಿ ನಮ್ಮ ಒಂದು ಕಲಬುರಗಿ ಭಾಗದಲ್ಲಿ ಹೇಳ್ಬೇಕಂದ್ರೆ ಹೆಚ್ಚಾನ ಹೆಚ್ಚು ತೊಗರಿ, ಆಮೇಲೆ ಜೋಳ ಈ ತರ ಬೆಳಿತಾರಿ. ಆ ಜೋಳದಿಂದ ಮಾಡಿದಂತ ನುಚ್ಚು ರೆಡಿ ಆಗತ್ತದ್ರಿ. ಯಾವ ತರ ರೆಡಿ ಆಗ್ತದಂತ ನಾವು ತೋರಿಸ್ತೀವಿ. ರೆಡಿ ಆದ್ಮೇಲೆ ನಾವು ಸಹ ಆ ಅಪ್ಪವ್ರ ಪ್ರಸಾದ ತಗೊಂಡ್ ಹೋಗ್ತೀವಿ, ಯಾವ ತರ ಟೇಸ್ಟ್ ಇರುತ್ತಂತ ಅದನ್ನು ತೋರಿಸ್ತೀನಿ. ಇನ್ನು ಆ ಕಡೆ ಏನೇನ್ ಪ್ರಿಪೇರ್ ಆಗತ್ತದ ನೋಡಮ್ರಿ. ಸುಮಾರು ಒಂದು ದಿನಕ್ಕೆ ಐದು ಸಾವಿರ ಜನ ಇಲ್ಲಿ ಪ್ರಸಾದ ಸೇವನೆ ಮಾಡ್ತಾರಂತ ನೋಡ್ರಿ. ಯಾವ ತರ ಪ್ರಿಪೇರ್ ಮಾಡ್ತಾರಂತ ನೋಡೋಣ ಬರ್ರಿ. ನೋಡ್ರಿ, ದಾಸೋಹದಾಗ ಕಟ್ಟಿಗೆ ಒಲೆಲಿಂದಾನೇ ಐದು ಸಾವಿರ ಜನರಿಗನ ಅಡ್ಗೆ ತಯಾರ್ ಮಾಡ್ತಾರ ನೋಡ್ರಿ. ಈ ಒಲೆ ಮೇಲೆ ಸಾಂಬಾರ್ ಮಾಡಕತ್ತಾರಿ. ಆ ಸಾಂಬಾರ್ಕ್ ಏನೇನ್ ಹಾಕ್ಯಾರ, ಇದು ಎಷ್ಟ್ ಜನ ಊಟ ಮಾಡ್ಬೋದು ಈ ಸಾಂಬಾರ್ನಂತ ತಿಳ್ಕೊಳ ಬರ್ರಿ. ಇದು ಒಂದೇ ಸಲಿಗೆ ಖಾಲಿ ಆಗುತ್ ನೋಡ್ರಿ ಇಷ್ಟು ಸಾಂಬಾರ್. ಇದೇನು ಸಾಂಬಾರ್ ರೆಡಿ ಆಗತ್ತಲ್ರಿ?
ಸಾಂಬಾರ್ ರೆಡಿ ಆಗ್ಲಕತ್ತರಿ ಮೇಡಮ್. ದಿನ ಹತ್ತು ಸೇರ್ ಬ್ಯಾಳೆ ಹಾಕ್ತೇವ್ರಿ, ಒಂದ್ ಟಪ್ ಹಿಟ್ಟು ಕಲಸ್ತೇವ್ರಿ.
ಹಾ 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 ಯಾವ
ಹಾ, ಕಡ್ಲಿ ಹಿಟ್ರಿ.
ಕಡ್ಲಿ ಅಂದ್ರೆ ಸಾಂಬಾರ್ಕೆಲ್ಲ ತರಕಾರಿ ಹತ್ತು ಸೇರು ಬೇಳೆ ಹಾ ಹಾ ಇದು ಮಧ್ಯಾಹ್ನ ಊಟಕ್ಕೆ ಆಗುತ್ತೇನ್ರಿ?
ಹಾ, ಎಲ್ಲಾ ತರಕಾರಿ ಎಲ್ಲಾ ಹಾಕ್ತೇವ್ರಿ ಮೇಡಮ್. ಮಧ್ಯಾಹ್ನ ಊಟಕ್ಕಿಲ್ರಿ, ಸಂಜೆ ತನ ಆತ್ರಿ ಇದು.
ಹಾ ಹಾ ಮತ್ತೆ ಏನೇನ್ ಮಾಡ್ತಾರೆ ವಿಶೇಷ ದಿನ ಇದ್ದ ಪ್ರಸಾದ?
ವಿಶೇಷ ದಿನ ಇದ್ದಾಗ ಸಜ್ಜಕ ರೀ, ಪಲಾವ್ ರೀ.
ಹಾ, thanks ರೀ.
ಹಾ, ಅವ್ ರೊಟ್ಟಿ ಚಪಾತಿ ರೀ.
ರೊಟ್ಟಿ ಮತ್ತೆ ಚಪಾತಿ ರೆಡಿ ಆಗತ್ತಾವ್ ನೋಡ್ರಿ. ಇಲ್ಲಿ ದಾಸೋಹದಾಗ ರೊಟ್ಟಿ ಮತ್ತೆ ಚಪಾತಿ ಮಾಡಕತ್ತಾರ ನೋಡ್ರಿ. ಇಲ್ಲಿ ಮಠದ ಸಂಸ್ಥಾನದಾಗ ಇರ್ತಕ್ಕಂತ ಎಲ್ಲಾ ಕುಟುಂಬ ವರ್ಗದವರಿಗೂ ಕೆಲಸದವರಿಗೆ ಎಲ್ಲರಿಗೂ ಇಲ್ಲೇ ಊಟಕ್ಕ ಪ್ರಿಪೇರ್ ಮಾಡ್ತಾರ ನೋಡ್ರಿ. ದಾಸೋಹ ಭವನದಲ್ಲಿ ಇಲ್ಲಿ ಪೀಠಾಧ್ಯಕ್ಷರ ಭಾವಚಿತ್ರವನ್ನ ಹಾಕ್ಯಾರ ನೋಡ್ರಿ. ಇಲ್ಲೇನ್ ಫಸ್ಟ್ ಒನ್ ನೋಡ್ತಿರಲ್ರಿ ನೀವು, ಪರಮ ಪೂಜ್ಯ ಶ್ರೀ ದೊಡ್ಡಪ್ಪ ಅಪ್ಪಾಜಿ ಅವರು, ಇವರು ಏಳನೇ ಪೀಠಾಧಿಪತಿಗಳು. ಎರಡನೇರಲ್ಲಿ ನೋಡ್ತಿರಲ್ರಿ ನೀವು, ಪರಮ ಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಅವರು, ಇವರು ಎಂಟನೇ ಪೀಠಾಧಿಪತಿಗಳು ನೋಡ್ರಿ. ಆ ನೆಕ್ಸ್ಟ್ ಏನ್ ನೋಡಕ್ ನಮ್ಗ್ ಸಿಗ್ತಾರಲ್ರಿ ಇವರು ಶರಣಬಸವಪ್ಪ ಅಪ್ಪ ಅವರ ಮಗ ನೋಡ್ರಿ, ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವ್ರು ನೋಡ್ರಿ. ಪ್ರಸ್ತುತ ಈ ಮಠಕ್ಕ ಪೀಠಾಧಿಪತಿ ಇವರೇ ನೋಡ್ರಿ. ಆ ಇವರು ಬಾಲಕರದಾರ ನೋಡ್ರಿ ಇನ್ನು. ಆದ್ರೂನು ಆ ಅಪ್ಪ ಅವರು ಆ ಈಗ ಅವರು ಆ ಪಾದ ಪೂಜೆ ಮತ್ತು ಲಿಂಗ ಪೂಜೆಯನ್ನು ನೋಡ್ಕೊಂಡ್ ಬಂದೀವಿ ನೋಡ್ರಿ. ಈ ಮಠದಲ್ಲಿ ಆ, ಸದಾ ಒಂದು ಗುರುವಿನ ಪೂಜೆಗೆ ಒಳಪಡ್ತದಂತ ಏನ್ ಹೇಳಿದ್ನಲ್ರಿ, ಅವರು ಗುರುಗಳ ಪಾದ ಪೂಜೆ ಮಾಡ್ ದಾಸೋಹ ಭವನದ ಮ್ಯಾಲ ಏನ್ ರೂಮ್ಸ್ ಕಾಣ್ತಾವಲ್ರಿ, ಆ ಈ ಮಠಾಧ್ಯಕ್ಷ ಮಠಾಧ್ಯಕ್ಷರು ಅವ್ರ ಫ್ಯಾಮಿಲಿ ಇರ್ತಕ್ಕಂಥ ರೂಮ್ ನೋಡ್ರಿ. ಮ್ಯಾಲ ಕೆಳಗ ದಾಸೋಹ ಭವನ ಅದ. ಇದು ದಾಸೋಹ ಭವನ ನೋಡ್ರಿ.
ಡಾಕ್ಟರ್ ಪೂಜ್ಯ ಶ್ರೀ ಶರಣಬಸವಪ್ಪ ಅಪ್ಪ ಅವರ ಲಿಂಗೈಕ್ಯ ಆಗಿರ್ತಕ್ಕಂಥ ಸಮಾಧಿ ನೋಡ್ರಿ ಇದು. ಇವರು ನಮ್ಮನ್ನು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನಾಲ್ಕನೇ ತಾರೀಕು ಸೋಮವಾರದಂದು ನಿಧನರಾಗ್ತಾರ. ಈ ಮಠದ ಎಂಟನೆಯ ಪೀಠಾಧಿಪತಿ ನೋಡಿ. ಇವರು ನಮ್ಮ ಕಲ್ಯಾಣ ಕರ್ನಾಟಕದ ಅಕ್ಷರ ಕ್ರಾಂತಿಯ ಪಿತಾಮಹ ಅಂತಲೇ ಕರಿಬೋದು ನೋಡಿ. ಮೊಟ್ಟ ಮೊದಲ ಶರಣಬಸವೇಶ್ವರ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ಯಾರ ನೋಡ್ರಿ.
ಇದೇನ್ ಗೋಪುರ ನೋಡಕತ್ರಲ್ರಿ, ಇದಕ್ಕೆಲ್ಲ ಚಿನ್ನದ ಲೇಪನ ಮಾಡ್ತಾರಂತ ನೋಡ್ರಿ ಮುಂದ. ಅದು ಡಾಕ್ಟರ್ ಅಪ್ಪ ಅವರ ಕನಸಾಗಿತ್ತು, ಮುಂದೊಂದಿನ ನನ್ಸಾಗತ್ರಿ ಅದನ್ನು. ಬಟ್ ಅವ್ರು ನಮ್ ಜೊತೆಗಿಲ್ಲ ಅಷ್ಟೇ.
ಓಂ ನಮೋ ಶಿವಾಯ. ಓಂ ನಮಃ ಶಿವಾಯ. ಜಯ ನಮ ಪಾರ್ವತಿ ಶಿವರ ಮಹಾದೇವ್.
ಬರ್ರಿ ಸ್ವಾಮಿ,
ಈ ಕಡೆ ಈ ಕಡೆ ಈ ಕಡೆ ನೀಡ್ರಿ, ಇವ್ರಿಗೆ ಎದುರಾತಾರ, ಇವ್ರಿಗೆ ನೀಡ್ರಿ ಅಂತ ಮಗ್ಳು ಬಂದವ್ರಿಗೆ ನೀಡ್ಬ್ಯಾಡ್ರಿ.
ಸ್ವಲ್ಪ ನೀರು
ಲೈನ್ ಪ್ರಕಾರ ನಿಂದ್ರಿ, ಇವ್ರು ನೀಡ್ರಿ, ನೀಡ್ ಹೋತಾರ ಇವ್ರು ಲೈನ್ ನಿಂತ ಮತ್ತೆ.
ಬರ್ರಿ ಸರ್.
ಅದು ಉಪ್ಪು ಸಾಂಬಾರ್ ಹಾಕೊಂಡು ಊಟ ಮಾಡ್ಯಪ್ಪ ಆಮೇಲೆ.
ಏನು ಬರ್ರಿ ಹಾ ಬರ್ರಿ. ಶರಣಬಸವಪ್ಪ ಅಪ್ಪ ಅವರು ನೋಡ್ರಿ, ಅವರು ಅಂದ್ರೆ ಅರಳಗುಂಡಿಗೆಯಲ್ಲಿ ಅವರು ಒಕ್ಕಲತನದ ಫ್ಯಾಮಿಲಿ ಆಗಿರೋದರಿಂದ ಅವರು ಹೊಲದಲ್ಲಿ ಬೆಳೆದಿರ್ತಕ್ಕಂತ ಎಲ್ಲಾ ದವಸ ಧಾನ್ಯಗಳನ್ನಾಗಿರ್ಬೋದು, ಬೇಡಿ ಬಂದಂತ ಭಕ್ತರಿಗೆ ಎಲ್ಲರಿಗೆ ದಾನವಾಗಿ ಎಲ್ಲಾನು ಕೊಡೋದ್ರಲಿಂದ ಅವ್ರ ಅಣ್ಣತಮ್ಮರು ಏನಿರ್ತಾರಲ್ರಿ, ಅವ್ರಿಗೆ ಪೂರಾ ಮರಳು ಮಿಶ್ರಿತ ಭೂಮಿ ಅಂದ್ರೆ ಏನು ಬೆಳಿಬಾರ್ದು ಅಂತ ಭೂಮಿಯನ್ನ ಅವ್ರ ಪಾಲಿಗೆ ಹೊಲನ ಕೊಡ್ತಾರ. ಅಂತ ಹೊಲದಲ್ಲಿನೂ ಸಹ ಅವರು ಜೋಳವನ್ನು ಬಿತ್ತಿದಾಗ ಅವ್ರದ್ದು ಎಷ್ಟು ನಿಸ್ವಾರ್ಥ ಸೇವೆ ಅಂತಂದ್ರೆ ಬರೀ ಮನುಷ್ಯರಿಗಲ್ರಿ, ಪ್ರಾಣಿ ಪಕ್ಷಿಗಳಿಗೂ ಸಹ ಅಷ್ಟೇ ಒಂದು ಆ ದಯಾಬುದ್ಧಿಯನ್ನು ಒಳ ಒಳಗೊಂಡಿರ್ತಾರ. ಅವರು ಜೋಳ ಬಿತ್ತಿದಾಗ ಎಲ್ಲರೂ ಬೆಲ್ ಎಲ್ಲರೂ ಹೊಲದಲ್ಲಿ ನೋಡ್ಬೋದು ನೀವು, ಆ ಜೋಳ ಬಿತ್ತಿದಾಗ ಅವು ಏನ್ ತೆನಿ ಬಂದಿರ್ತಾವಲ್ರಿ, ಅವ್ನ್ ತಿನ್ನಕ ಪಕ್ಷಿಗಳು ಬಂದ್ ಕುಂದಿರ್ತಾವ. ಹಂಗಾಗಿ ಎಲ್ಲರೂ ಹೊಲದಲ್ಲಿ ಹೊಡಿತಿರ್ತಾರ. ಅಂದ್ರೆ ಆ ಪಕ್ಷಿಗಳು ಬಂದು ತಿಂದ್ರೆ ಎಲ್ಲಾ ಕಾಳುಗಳನ್ನು ತಿಂದು ಹೋಗ್ತಾವ, ನಮಗೇನು ಆಮೇಲೆ ಬೆಳೆ ಸಿಗಲ್ಲ ಅಂತ. ಆದ್ರೆ ಶರಣಬಸವಪ್ಪ ಅಪ್ಪ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ಆ ಬಂದು ಆ ತೆನೆಯನ್ನು ತಿಂತಕ್ಕಂತ ಕಾಳುಗಳು ಬರೀ ಊಟ ಮಾಡಿದ್ರೆ ಅಷ್ಟೇ ಹೆಂಗ, ನೀರನ್ನು ಸಹ ಕುಡಿಬೇಕಂತ ಅವರ ಹೊಲದ ಪ್ರತಿ ಮೂಲೆ ಮೂಲೆಯಲ್ಲಿನೂ ಸಹ ನೀರ್ ಇಟ್ಟಿರ್ತಾರಂತ ನೋಡ್ರಿ. ಅಂದ್ರೆ ಆ ಪಕ್ಷಿಗಳು ಆ ದವಸ ಧಾನ್ಯಗಳನ್ನು ಸೇವಿಸಿ ಆಮೇಲೆ ನೀರ್ ಕುಡಿದು ಹಾರಾಡ್ಕೊಂತ ಹೋಗ್ಲಿ, ಖುಷಿ ಇರ್ಲಿ ಅಂತ ಹೇಳ್ಗೆಸಿಂದ ಹೋಗರ್ ಬರೋರೆಲ್ಲ ದಾರಿ ಒಳಗಿನ ಏನ್ ಉಚ್ಚಾನ ಇವ ಎಲ್ಲಾ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ತಿನ್ನಕ್ ಬಿಟ್ಟು ತಾನೇನ್ ತಿಂತಾನ, ಎಲ್ಲಾ ಬರಡು ಭೂಮಿ ಇದ್ದಂಗ ಅದ, ಬೆಳೆದಿರೋದೇ ಅಲ್ಪ ಸ್ವಲ್ಪ, ಅವನ್ನೆಲ್ಲಾ ಪಕ್ಷಿಗಳಿಗೆ ತಿನ್ನಕ್ ಬಿಟ್ಟು ತಾವೇನ್ ಸೇವಿಸ್ತಾರ ಅಂತ ಅಂದಾಗ ಶರಣ ಬಸವೇಶ್ವರರು ತಿಂದು ಆ ಪ್ರಾಣಿ ಪಕ್ಷಿಗಳು ತಿಂದು ಹೆಚ್ಚಾಗಿರ್ತಕ್ಕಂತ ಖಾಲಿ ಬುಡಚಿ ಒಳಗೆ ಆ ಭಗವಂತ ನನಗೆ ಎಷ್ಟು ಸಲ್ತದಲ್ಲ ಅಷ್ಟು ಐದು ಕಾಳುಗಳನ್ನು ಕೊಟ್ಟಿರ್ತಾನ, ಸಾಕು ನನಗೆ ಅಷ್ಟೇ ಹೊಟ್ಟೆ ತುಂಬಿಸ್ಕೊಂತೀನಿ ಅಂತ ಹೇಳಿದಾಗ ಅವೇ ಒಂದು ಬೋಳು ಒಂದು ತೆನೆಗಳನ್ನ ಎಲ್ಲಾ ಇದು ಮಾಡಿ ರಾಶಿ ಮಾಡಿದಾಗ ರಾಶಿ ನೋಡ್ಬೇಕ್ರಿ ಕಣ, ಚೀಲ ಚೀಲಗಟ್ಲೆ ನಿಟ್ಟೊಟ್ಟಷ್ಟಾಗಿತ್ತಂತ. ಅಂತಹ ಒಂದು ಅದ್ಭುತ ಅದ್ಭುತ ಪವಾಡಗೈದಂತಹ ಮಹಾದಾಸೋಹಿ ಶರಣ ಬಸವೇಶ್ವರರು ನೋಡ್ರಿ. ಹಂಗಾಗಿ ಈ ಕ್ಷೇತ್ರದಲ್ಲಿ ಒಂದು ಪರಶು ಬಟ್ಟಲು ಅದ ಅಂತ ಹೇಳ್ಬೋದು ನೋಡ್ರಿ. ಪರಶು ಬಟ್ಟಲು ಅಂದ್ರೆ ನಾವು ಬೇಕಾದ್ದು ಏನ್ ಕೇಳ್ಕೊಂತೀವಲ್ರಿ, ಅದ್ರೊಳಗ ಯಥೇಚ್ಛವಾಗಿ ಆಗುತ್ತಾ, ಅಂದ್ರೆ ಇನ್ನೂ ಹೆಚ್ಚು ಹೆಚ್ಚಾಗಿ ಆಗುತ್ತಾ. ಅದು ದಾಸೋಹನೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಅದಕ್ಕೆ ನಾವು ಸಹ ಜೀವನದಲ್ಲಿ ನಾವು ಏನನ್ನು ಕೊಡ್ತೀವಲ್ಲ ಈ ಪ್ರಕೃತಿಗೆ, ಅದು ನಮ್ಮ ಮಡಿಲಿಗೆ ದುಪ್ಪಟ್ಟಾಗಿ ಸಿಗುತ್ತದ. ನಾವು ದಾಸೋಹ ಎಷ್ಟೆಷ್ಟು ಕೊಡ್ತೀವಲ್ಲ ಅಷ್ಟು ನಮ್ಮ ನಮ್ಮ ಹತ್ರ ಇರ್ತಕ್ಕಂತಹ ದವಸ ಧಾನ್ಯ ಆಗಿರ್ಬೋದು, ಆಮೇಲೆ ದನ ಕನಕ ಆಗಿರ್ಬೋದು, ಇನ್ನೂ ಹೆಚ್ಚೆಚ್ಚಾಗುತ್ತಾ. ಸಾಧ್ಯ ಆದಷ್ಟು ನೀವು ಅರದ ಹಂಚಿ ತಿನ್ನೋಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಆ ಅಪ್ಪವರ ಆಶೀರ್ವಾದಕ್ಕೆ ಪಾತ್ರರಾಗ್ಬೇಕಂದ್ರೆ ಇದೇ ಒಂದು ಆ, ಕಿವಿ ಮಾತು ಅಂತಾನೆ ಹೇಳ್ಬೋದು ನೋಡ್ರಿ. ಈ ಒಂದು ಶರಣಬಸವೇಶ್ವರರ ದಾಸೋಹ ಮಂಟಪ ಆಗಿರ್ಬೋದು, ಆಮೇಲೆ ಈ ದೇವಸ್ಥಾನದ ಚಾರಿತ್ರ್ಯ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂತಂದ್ರೆ, ತಾವು ಅಪ್ಪವ್ರ ಭಕ್ತರಾಗಿದ್ರಿ ಅಂದ್ರೆ ದಯವಿಟ್ಟು ನನ್ನ ವಿಡಿಯೋನ ಯಾರೆಲ್ಲ ಹೊಸದಾಗಿ ನೋಡಕತ್ತಲ್ರಿ ಸಬ್ಸ್ಕ್ರೈಬ್ ಮಾಡ್ರಿ, ಆ, ಹಳೆಬ್ರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ಅಲ್ಲಿ ತಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.